ಇನ್ನೊಂದು ವಿಷಯ ಈ ಶುಕ್ರವಾರ ಬರೋ ಶುಕ್ರವಾರ ಹತ್ತನೇ ತಾರೀಕು ನನ್ನ ಸಿನಿಮಾ ಸಂಜು ವತ್ ಗೀತಾ ರಿಲೀಸ್ ಆಗ್ತಿದೆ ನೋಡ್ತೀರಾ ಅಲ್ಲ ಮಿಸ್ ಮಾಡಿಲ್ಲ ತಾನೇ ನನ್ ಪ್ರೀತಿ ಒಂದು ಮಾಲ್ ಓಪನ್ ಆಗಿದೆ ಮಾಂಗಲ್ಯ ಮಾಲ್ ಶಾಪಿಂಗ್ ಮಾಡಿ ಓಕೆನಾ ಏನ್ ವಿಷಯ ಏನ್ ಬಾ ಅಷ್ಟು ಚೆನ್ನಾಗಿ ಹುಡುಗರು ಇದೆ ನಿಮ್ಗೆ ಒಬ್ರು ಸೆಲ್ಫಿ ಕೊಟ್ರೆ ಇಲ್ಲ ತುಂಬ ಖುಷಿ ಆಯ್ತು ತುಂಬ ನಮಸ್ಕಾರ ಆ ಕಡೆ ನೋಡಕ್ ಆಗ್ತಿಲ್ಲ ನನ್ ಕೈಲಿ எல்லோ ஹுஷி ஆகிடுப்பா ஓகேனா நீஷாரு நீங்க எல்லாம் உஷரு